ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹಾಗೆ ಮಕ್ಕಳು ನಿರ್ಭೀತಿಯಿಂದ ಪರೀಕ್ಷೆ ಎದುರಿಸಲು ಸಜ್ಜುಗೊಳಿಸಲಾಗಿದೆ ಎಂದು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಶೋಭಾ ತಿಳಿಸಿದರು. ಟಿ ನರಸೀಪುರದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಹಿನ್ನೆಲೆ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ಬಾರಿ ಟಿ ನರಸೀಪುರ ತಾಲೂಕಿನಲ್ಲಿ ಪರೀಕ್ಷೆಯಲ್ಲಿ ಮೂರು ಸಾವಿರದ ಎಂಟುನೂರ ನಲವತ್ತಾರು ಮಕ್ಕಳು ಪರೀಕ್ಷೆ ಬರೆಯಲಿದ್ದಾರೆ. ತಾಲೂಕಿನಲ್ಲಿ ಒಟ್ಟು ಹದಿಮೂರು ಪರೀಕ್ಷಾ ಕೇಂದ್ರಗಳಿದ್ದು ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ ಎಂದರು. ಇನ್ನು ಪರೀಕ್ಷೆ ಕೇಂದ್ರ ಸುತ್ತ ಇನ್ನೂರು ಮೀಟರ್ ವ್ಯಾಪ್ತಿಯ ಪ್ರದೇಶವನ್ನು ನಿಷೇಧಿತ ಪ್ರದೇಶ ಎಂದು ಘೋಷಿಸಲಾಗಿದೆ ಹಾಗೂ ಪರೀಕ್ಷಾ ಜೆರಾಕ್ಸ್ ಅಂಗಡಿಗಳನ್ನು ಮುಚ್ಚಿಸಲಾಗುವುದು. ಪರೀಕ್ಷೆ ಕೇಂದ್ರಗಳಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ ಹಾಗೂ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಶೌಚಾಲಯ, ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಆರೋಗ್ಯ ಸಿಬ್ಬಂದಿ ನಿಯೋಜಿಸಲಾಗಿದೆ ಎಂದರು.
ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಮಾರ್ಚ್ ಇಪ್ಪತ್ನಾಲ್ಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಇದರ ಪರೀಕ್ಷೆಯು ಸೋಮವಾರದಿಂದ ಪ್ರಾರಂಭ ಆಗ್ತಾ ಇರುವಂಥದ್ದು ಗೊತ್ತಿರುವಂಥ ವಿಷಯನೇ. ಈಗೆಲ್ಲನೂ ಕೂಡ ನಾವು ಮಕ್ಕಳಿಗೆ ಏನು ಶೈಕ್ಷಣಿಕವಾಗಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಡ್ಬೇಕು ಅದೆಲ್ಲನೂ ಕೂಡ ಮಾಡ್ಕೊಂಡಿದ್ದೀವಿ. ಮಕ್ಕಳಿಗೆ ವರ್ಕ್ಶಾಪ್ ಇರ್ಬೋದು, ಟೀಚರ್ಸ್ಗೆ ವರ್ಕ್ಶಾಪ್ ಇರ್ಬೋದು, ಅದ್ರ ಜೊತೆಗೆ ಮಕ್ಕಳಿಗೆ ಪ್ರೇರಣಾದಾಯಕ ಕಾರ್ಯಾಗಾರಗಳಿರ್ಬೋದು, ಸಭೆಗಳಿರ್ಬೋದು, ಮತ್ತು ತರಗತಿಗಳಲ್ಲಿ ಶಿಕ್ಷಕರು ತಮ್ಮದೇ ಆದಂತಹ ವಿಭಿನ್ನ ರೀತಿಯಲ್ಲಿ ಮಕ್ಕಳಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಅವರು ಪಾಠ ಪ್ರವಚನ ಮಾಡಿ ಅದನ್ನು ಖಾತ್ರಿಪಡಿಸ್ಕೊಂಡಿರುವಂಥ ಪ್ರಾಸೆಸ್ ಕೂಡ ಆಗಿದೆ. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲೂ ಕೂಡ ಸ್ವಲ್ಪ ನಿಧಾನ ಕಲಿಕೆ ಇರೋ ಇರುವಂಥ ಮಕ್ಕಳಿಗೂ ಕೂಡ ನಾವು ಹೆಚ್ಚು ಗಮನ ಹರಿಸಿದ್ದೀವಿ. ಆ ಮಕ್ಕಳಿಗೆ ಅಭ್ಯಾಸ ಸ್ಫೂರ್ತಿ ಅಂತ ಹೇಳಿ ನಾವು ಒಂದು ಪುಸ್ತಿಕೆಯನ್ನು ನಾವು ಹೊರತಂದು ಅದ್ರ ಮುಖಾಂತರ ಅಭ್ಯಾಸ ಮಾಡಿದಾಗ ಬಹಳಷ್ಟು ಜನ ಶಿಕ್ಷಕರು ಅವರ ಒಪಿನಿಯನ್ನ ಕೊಟ್ಟಿರೋದೇನು ಅಂತಂದ್ರೆ, ಈ ಒಂದು ಅಭ್ಯಾಸ ಸ್ಫೂರ್ತಿ ನಮಗೆ ಆ ಒಂದು ನಿಧಾನ ಕಲಿಕೆ ಮಕ್ಕಳಿಗೆ ಬಹಳ ಅನುಕೂಲ ಆಯಿತು ಅಂತ ಹೇಳಿ ನಮಗೆ ಫೀಡ್ಬ್ಯಾಕ್ ಬಂದಿದೆ. ಅದ್ರ ಜೊತೆಗೆ ಕೂಡ ನಾವು ಡೇ ವೈಸು ಏನೇನು ಕಲಿಬೇಕು, ಎಷ್ಟು ಕಲಿಬೇಕು ಅಂತಂತ ಹೇಳಿ ಒಂದು ಟ್ವೆಂಟಿ ಟ್ವೆಂಟಿ ಮಾರ್ಕ್ಸ್ಗೆ ಕನ್ಫರ್ಮೇಷನ್ ಕಲಿಕಾ ಖಾತ್ರಿ ಟೆಸ್ಟ್ ಅಂತ ಕೂಡ ಮಾಡಿದ್ವಿ. ಅದನ್ನು ಕೂಡ ಅವರು ಮಾಡಿಕೊಂಡು ಅವ್ರನ್ನ ಅವರು ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಸೊ ಓವರ್ ಆಲ್ ಏನು ಅಂತಂದ್ರೆ, ನಮಗೆ ನಮ್ಮ ತಾಲೂಕಿನಲ್ಲಿ ಒಟ್ಟು ಎಷ್ಟು ಮಕ್ಕಳು ಪರೀಕ್ಷೆಗೆ ಹಾಜರಾಗ್ತಿದ್ದಾರೆ ಅಷ್ಟು ಮಕ್ಕಳು ಕೂಡ ಉತ್ತೀರ್ಣರಾಗಬೇಕು, ಅವರ ಮುಂದಿನ ಭವಿಷ್ಯ, ಶಿಕ್ಷಣದ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋ ಒಂದು ಗುರಿ ಮತ್ತೆ ಆಸೆಯನ್ನು ಕೂಡ ನಾವು ಇಟ್ಕೊಂಡಿದ್ವಿ. ಈ ಪ್ರಸ್ತುತ ಮಾರ್ಚ್ ಇಪ್ಪತ್ತೈದರಿಂದ ಪ್ರಾರಂಭ ಆಗುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನಮ್ಮ ತಾಲೂಕು ತಾಲೂಕಿಂದ ಒಟ್ಟು ರೆಗ್ಯುಲರ್ ಫ್ರೆಶ್ ಮಕ್ಕಳು ಗಂಡ್ಮಕ್ಳು ಸಾವಿರದ ಏಳ್ನೂರ ಎಂಬತ್ತು, ಹೆಣ್ಮಕ್ಳು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಒಟ್ಟು ಮೂರ್ ಸಾವಿರದ ಆರ್ನೂರ ನಲವತ್ತೊಂಬತ್ತು ಮಕ್ಕಳು ರೆಗ್ಯುಲರ್ ಫ್ರೆಶರ್ಸ್ ಅಲ್ಲಿ ಇದ್ದಾರೆ. ಜೊತೆಗೆ ಪ್ರೈವೇಟ್ ಫ್ರೆಶರ್ಸ್ ಅಲ್ಲಿ ಐವತ್ತೆಂಟು ಮಕ್ಕಳಿದ್ದಾರೆ, ರೆಗ್ಯುಲರ್ ರಿಪೀಟರ್ ಅಲ್ಲಿ ನೂರ ಏಳಿದ್ದಾರೆ, ಪ್ರೈವೇಟ್ ರಿಪೀಟರ್ ಅಲ್ಲಿ ಇಪ್ಪತ್ತೊಂಬತ್ತು ಇದ್ದಾರೆ, ಎನ್ ಎಸ್ ಆರ್ ಅಂದ್ರೆ ನ್ಯೂ ಸ್ಕೀಮ್ ರಿಪೀಟರ್ ಅಂತೇಳಿ ಅದರಲ್ಲಿ ಮೂರಿದ್ದಾರೆ. ಸೊ ಓವರ್ ಆಲ್ ಎಲ್ಲ ಇದು ಮಾಡಿದ್ರೆ ನಮ್ಮ ತಾಲೂಕಿನಲ್ಲಿ ಈ ಸಲ ಮೂರ್ ಸಾವಿರದ ಎಂಟುನೂರ ನಲವತ್ತಾರು ಮಕ್ಕಳು ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಇದರಲ್ಲಿ ಗ್ರಾಮೀಣ ಭಾಗದಲ್ಲಿ ಬರುವಂತ ಮಕ್ಕಳು ಎರಡ್ ಸಾವಿರದ ಮುನ್ನೂರ ನಲವತ್ತೈದು ಮಕ್ಕಳಿದ್ದಾರೆ. ಮತ್ತೆ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂತ ಮಕ್ಕಳು ಸಾವಿರದ ಐನೂರ ಒಂದು ಇದ್ದಾರೆ. ಇದ್ರ ಜೊತೆಗೆ ನಮ್ಮ ತಾಲೂಕಲ್ಲಿ ಒಟ್ಟು ಹದಿಮೂರು ಪರೀಕ್ಷಾ ಕೇಂದ್ರಗಳಿದೆ. ಹದಿಮೂರು ಜನ ಮುಖ್ಯ ಅಧೀಕ್ಷಕರಿದ್ದಾರೆ, ಚೀಫ್ ಸೂಪರ್ಟೆಂಟ್ಸ್ ಇದ್ದಾರೆ.
ಸೊ ಪರ್ಟಿಕ್ಯುಲರ್ಲಿ ಕ್ಯಾಟಗರಿ ಕ್ಯಾಟಗರಿ
ಎರಡು ಪರೀಕ್ಷಾ ಕೇಂದ್ರಗಳಲ್ಲಿ ಮುನ್ನೂರ ಐವತ್ತಕ್ಕಿಂತ ಮುನ್ನೂರ ಐವತ್ತು ಮೇಲೆ ಮತ್ತೆ ಐನೂರು ತನಕ ಇರುವಂತದಕ್ಕೆ ಒಬ್ರು ಜಾಯಿಂಟ್ ಚೀಫ್ ಪ್ರಾವಿಷನ್ಸ್ ಇದೆ. ನಮ್ಮಲ್ಲಿ ಎರಡು ಸೆಂಟರ್ಸ್ ಅಲ್ಲಿ ಜಾಯಿಂಟ್ ಚೀಫ್ ಇದ್ದಾರೆ.
ಅವರಿಗೆ
ಹದಿಮೂರು ಜನ ಕಸ್ಟೋಡಿಯನ್ಸ್ ಇದ್ದಾರೆ. ಸಿಟ್ಟಿಂಗ್ ಸ್ಕ್ವಾಡ್ ಹದಿನಾರು ಜನ ಇದ್ದಾರೆ.
ಈ ತರ ವಯಸ್ಸಾದವರು ಮಕ್ಕಳಿಗೆ ಅವ್ರಿಗೆ ಅವ್ರಿಗೆ ಅವ್ರು
ಹದಿನಾರು ಜನ ಅಂದ್ರೆ ರೊಟೇಷನ್ ಅಲ್ಲಿ ನಾವು ಮಾಡ್ತೀವಿ. ಸೊ ಹದಿನಾರು ಜನ ಇದ್ದಾರೆ. ಮೊಬೈಲ್ ಸ್ವಾಧೀನಾಧಿಕಾರಿಗಳು ಹದಿನಾಲ್ಕು ಜನ ಇದ್ದಾರೆ. ಹದಿಮೂರು ಸೆಂಟ್ರು ಹದಿನಾಲ್ಕು. ತಲಕಾಡಲ್ಲಿ ಎರಡು, ಒಂದು ಹೈಸ್ಕೂಲ್ ಮತ್ತೆ ಇನ್ನೊಂದು ಪಿ ಯುದಲ್ಲಿ ನಡೆಯೋದ್ರಿಂದ ಅಲ್ಲಿ ಗೊಂದಲ ಆಗಬಾರ್ದು ಅಂತ ಹೇಳಿ ಇಬ್ರು ಮೊಬೈಲ್ ಸ್ವಾಧೀನಾಧಿಕಾರಿನ ನೇಮಕ ಮಾಡ್ಕೊಂಡಿದ್ದೀವಿ. ಐದು ಮಾರ್ಗಾಧಿಕಾರಿಗಳು, ಅವರು ಪ್ರಶ್ನೆ ಪತ್ರಿಕೆಗಳನ್ನ ಕೊಡುವಂಥದ್ದು, ನಿಗದಿತ ಸಮಯಕ್ಕೆ ಸೆಂಟರ್ಗೆ ಕೊಡುವಂಥದ್ದು, ಪರೀಕ್ಷೆ ಮುಗಿದ ನಂತರ ಉತ್ತರ ಪತ್ರಿಕೆ ಬಂಡಲನ್ನ ವಾಪಸ್ಸು ನಮ್ಮ ತಾಲೂಕು ಕೇಂದ್ರಕ್ಕೆ ತಗೊಂಡ್ ಬರುವಂತಹ ಒಂದು ಕೆಲಸ ಅವರಲ್ಲೇ ಇರುತ್ತೆ. ಅದ್ರ ಜೊತೆಗೆ ಆ ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಅವ್ರಿಗೇನು ಅಲಾಟ್ ಆಗಿದೆ ಆ ಇದಕ್ಕೆ ತಕ್ಕಂಗೆ ಕೊಠಡಿ ಮೇಲ್ವಿಚಾರಕರು ಒಟ್ಟು ನೂರ ಎಪ್ಪತ್ತೇಳು ಜನ ಇದ್ದಾರೆ. ರಿಲೀವರ್ಸ್ ಇಪ್ಪತ್ಮೂರು ಇದ್ದಾರೆ. ಕಚೇರಿ ಸಹಾಯಕರು ಹದಿಮೂರು ಇದ್ದಾರೆ. ಜೊತೆಗೆ ನಾವು ಪೊಲೀಸ್ ಸಿಬ್ಬಂದಿ ಸಿಬ್ಬಂದಿ ಹದಿಮೂರು ಇರ್ತಾರೆ. ಒಂದೊಂದು ಪರೀಕ್ಷಾ ಕೇಂದ್ರಕ್ಕೂ ಒಬ್ಬೊಬ್ಬರಾಗಿ ಇರ್ತಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವೀಗ ಆಲ್ರೆಡಿ ಪತ್ರವನ್ನು ಕೊಟ್ಟು ಪೊಲೀಸ್ ಬಂದೋಬಸ್ತು ಮತ್ತೆ ಆರೋಗ್ಯ ಮಕ್ಕಳಿಗೆ ಏನಾದರೂ ಇರ ಅನಾನುಕೂಲ ಆದಂತ ಸಂದರ್ಭದಲ್ಲಿ ಆರೋಗ್ಯ ಸಿಬ್ಬಂದಿಯನ್ನು ಕೂಡ ನೇಮಿಸೋದಕ್ಕೆ ನಾವು ಟಿ ಎಚ್ ಅವರಿಗೆ ಪತ್ರವನ್ನು ಬರೆದಿದ್ದೀವಿ.
ಅದಕ್ಕೆ ಅವರಲ್ಲಿ
ಈಗ ಆಲ್ರೆಡಿ ಡಿ ಸಿ ಇಂದ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ದಾರೆ.
ಯಾರು ಓದಿಲ್ಲ ಅವರು ಅವ್ರದ್ದು ತುಂಬಾ ಚಲನೆ ಇರುತ್ತೆ. ಅಂದ್ರೆ ಯಾಕೆ ಒಂದು ಡಿಸ್ಟರ್ಬ್ ಆಗುತ್ತೆ ಅನ್ನೋದು ಸೊ ಅದು ವಯಸ್ಸು ಯಾವಾಗ್ಲೂ ಆಗಿರ್ಬೋದು, ನಲ್ವತ್ತು
ಜೊತೆಗೆ ಜೆರಾಕ್ಸ್ ಅಂಗಡಿಗಳನ್ನ ಮುಚ್ಚೋದಕ್ಕೆ ಮಾಡಿದ್ದಾರೆ. ನಮ್ಮ ನಮ್ಮ ಕಡೆಯಿಂದನೂ ಕೂಡ ನಾವು ತಹಸೀಲ್ದಾರ್ಗೆ ಪತ್ರವನ್ನು ಬರೆದಿದ್ದೀವಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡೋದಕ್ಕೆ ತಾಲೂಕಲ್ಲೂ ಕೂಡ. ಅದರ ಜೊತೆಗೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಅಗತ್ಯವಿರುವಂತಹ ಕುಡಿಯೋ ನೀರು ಮತ್ತೆ ಶೌಚಾಲಯದ್ದು ಮತ್ತೆ ಅಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ನಮ್ಮ ಇಲಾಖೆ ಡೈರೆಕ್ಷನ್ಸ್ ಏನಿದೆ ಆ ತರ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ.
ನೋಡಿ ಆನಂತರ ಆ ಥರ
ಒಟ್ಟು ಏನು ಅಂತಂದ್ರೆ ಮಕ್ಕಳು ಖುಷಿಯಿಂದ ಪರೀಕ್ಷಾ ಕೇಂದ್ರಗಳಿಗೆ ಬರಬೇಕು, ನಿರ್ಭೀತಿಯಿಂದ ಪರೀಕ್ಷೆಯನ್ನ ಬರೀಬೇಕು.
ಸೊ ಟೋಟಲ್ ಪ್ರಾಬ್ಲಮ್
ಆ ರೀತಿಯಾದಂತಹ ಆ ವಿದ್ಯಾರ್ಥಿಗಳಿಗೆ ಸ್ನೇಹಿಯಾಗಿರುವಂತಹ ಪರೀಕ್ಷಾ ಕೇಂದ್ರಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಎಲ್ಲನೂ ಕೂಡ ನಾವು ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ, ಸಭೆಗಳನ್ನು ಮಾಡಿದ್ದೀವಿ. ಎಲ್ಲಾ ಹಂತದ ಪರೀಕ್ಷೆಯಲ್ಲಿ ಇನ್ವಾಲ್ವ್ ಆಗಿರುವಂತಹ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ಕೂಡ ನಮ್ಮ ಹಂತದಲ್ಲಿ ಕೊಟ್ಟಿದ್ದೀವಿ. ಜೊತೆಗೆ ಬೋರ್ಡ್ ಇಂದ ಟೆಲಿಕಾನ್ಫರೆನ್ಸ್ ಆಗಿದೆ, ವಿ ಸಿಗಳಾಗಿದೆ, ಡಿಸ್ಟ್ರಿಕ್ಟ್ ಇಂದನೂ ಕೂಡ ಸಭೆ ಆಗಿದೆ. ಜೊತೆಗೆ ಡಿ ಸಿ ಮತ್ತೆ ಸಿ ಒ ಇಂದನೂ ಕೂಡ ಸಭೆ ಆಗಿದೆ. ಜೊತೆಗೆ ನಮ್ಮಲ್ಲೂ ಕೂಡ ನಾವು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲೂ ಕೂಡ ಒಂದು ಸಭೆಯನ್ನ ಮಾಡಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದೀವಿ. ಜೊತೆಗೆ ಆ ಪರೀಕ್ಷಾ ದಿನದಿಂದ ಫಸ್ಟ್ ದಿನ ಏನಿದೆ ಅವತ್ತು ಸಂಬಂಧಪಟ್ಟಂತ ಶಾಲೆ ಶಿಕ್ಷಕರನ್ನ ನಿಯೋಜಿಸಿ ಆ ಎಲ್ಲಾ ಮಕ್ಕಳು, ಆರ್ ಎಫ್ ಮಕ್ಕಳು ಪರೀಕ್ಷೆಗೆ ಹಾಜರ ಕೇಂದ್ರಕ್ಕೆ ಹಾಜರಾಗಿದ್ದಾರ ಅಂತಾನೂ ಕೂಡ ಖಾತ್ರಿ ಪಡಿಸ್ಕೊಳ್ಳಿ ಅಂತಾನೂ ಕೂಡ ಹೇಳಿದೀವಿ.